ಆತ್ಮೀಯ ವೀಕ್ಷಕರೇ, ನಮ್ಮ ಸಕಲ ಕಲಾ ವಲ್ಲಭರು ಯೂಟ್ಯೂಬ್ ಚಾನಲ್ನಿಂದ ತಮಗೆಲ್ಲರಿಗೂ ಸ್ವಾಗತ. doddaballapura ತಾಲೂಕು ಮಧುರೆ ಹೋಬಳಿ ಕನಸವಾಡಿಯ ಶನಿ ಮಹಾತ್ಮ ದೇವರಿಗೆ ಬ್ರಹ್ಮ ರಥೋತ್ಸವ. ದೊಡ್ಡಬಳ್ಳಾಪುರದಿಂದ 18 ಕಿಲೋಮೀಟರ್ಗಳ ದೂರದಲ್ಲಿದೆ. ಬೆಂಗಳೂರಿನಿಂದಾದರೆ 40 ಕಿಲೋಮೀಟರ್ ದೂರವನ್ನು ಹೊಂದಿರುವ ಈ ಒಂದು ಮಧುರೆ ದೇವಾಲಯವು ಮಧುರೆ ಹೋಬಳಿಯ ಕನಸವಾಡಿಯಲ್ಲಿರುವ ಈ ಶನಿ ಮಹಾ ದೇವಾಲಯವು ಪ್ರಸಿದ್ಧ ಯಾತ್ರಾ ಕೇಂದ್ರಗಳಲ್ಲಿ ಒಂದಾಗಿದೆ. ಈ ದೇವಾಲಯವು ಹಿಂದೂ ದೇವಾಲಯಗಳಲ್ಲಿ ಪೂಜಿಸಲ್ಪಡುವ ನವಗ್ರಹಗಳಲ್ಲಿ ಒಂದಾದ ಶನಿ ದೇವರಿಗೆ ಸಮರ್ಪಿತವಾಗಿದೆ. ಈ ದೇವಾಲಯವನ್ನು ಸುಮಾರು ವರ್ಷಗಳ ಮುನ್ನವೇ ಗಂಗಾ ಹನುಮಯ್ಯ ಎನ್ನುವ ರೈತನು ಶನಿದೇವರ ಗುಡಿಯನ್ನ ನಿರ್ಮಿಸಿದ್ದು ಒಂದು ಇತಿಹಾಸ. ಹಿಂದೂ ಧರ್ಮದ ಪ್ರಕಾರ ಶನಿ ಮಹಾತ್ಮನಿಗೆ ಪ್ರಾಮುಖ್ಯತೆ ಇರುವಂತಹ ಶನಿವಾರದಂದು ದೇವಾಲಯಕ್ಕೆ ಹೆಚ್ಚಿನ ಭಕ್ತರು ಆಗಮಿಸುತ್ತಾರೆ. ಶನಿದೇವರು ಸೂರ್ಯದೇವರು ಮತ್ತು ಛಾಯಾದೇವಿಯವರ ಮಗ. 9 ಗ್ರಹಗಳಲ್ಲಿ ಶನಿದೇವರು 7ನೆಯ ಸ್ಥಾನ ಎಂದು ಭಾವಿಸಲಾಗುತ್ತೆ. ಭೂಮಿಗೆ ಹೋಲಿಸಿದರೆ ಅವರಿಗೆ ಹೆಚ್ಚಿನ ಗುರುತ್ವಾಕರ್ಷಣಾ ಶಕ್ತಿ ಇದೆ. ಆದ್ದರಿಂದ ವ್ಯಕ್ತಿಯ ಜನ್ಮ ಕುಂಡಲಿಯಲ್ಲಿ ಶನಿಯ ಪ್ರಭಾವ ಹೆಚ್ಚು. ಜ್ಯೋತಿಷ್ಯದಲ್ಲಿ ಶನಿದೇವರ ಪ್ರಭಾವವನ್ನು ಕೆಟ್ಟ ಪ್ರಭಾವವೆಂದು ಪರಿಗಣಿಸಲಾಗುತ್ತೆ.
ಇದು ನಿನ್ನೆ ಧ್ವಜಾರೋಹಣದಿಂದ ಶುರುವಾಗಿದೆ. ಸೊ 9 ದಿವಸಗಳು ರಥೋತ್ಸವ ಪ್ಲಸ್ ಉತ್ಸವಗಳಿರುತ್ತೆ. ಇವತ್ತು ಮಹಾ ಬ್ರಹ್ಮ ರಥೋತ್ಸವ ಇದೆ. ಸೊ ಬೆಳಗ್ಗೆ ಅಭಿಷೇಕ ಮತ್ತು ಹೋಮ ಹವನ ಎಲ್ಲ ಮುಗಿದಿದೆ. ಇವಾಗ ರಥೋತ್ಸವ ನಡೀತಾ ಇದೆ. ಇದಾದಮೇಲೆ ಸಂಜೆ ಸ್ವಲ್ಪ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ನಾಟಕಗಳದ್ದು ಆ ಥರದ್ದು ಇರುತ್ತೆ. ಸೊ ಪ್ರತಿದಿನ ಒಂದು ನಾಟಕ ಮತ್ತು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ. ಆಮೇಲೆ ಪ್ರತಿ ಈ ಸುತ್ತಮುತ್ತ ಹಳ್ಳಿ ಒಂದೊಂದು ಊರಲ್ಲಿ ಒಂದೊಂದು ದಿವಸ ಉತ್ಸವನ ಸ್ವಾಮಿನ ಉತ್ಸವಕ್ಕಾಗಿ ತಗೊಂಡು ಹೋಗ್ತಾರೆ. ಸೊ 9 ದಿವಸಗಳು ನಡೀತದೆ ಇಲ್ಲಿ. ಗಂಗಾ ಹನುಮಯ್ಯನವರಿಗೆ ಸ್ವಾಮಿ ಈ ಕೆಳಗಡೆ ಮೂಲ ದೇವರಿದೆ, ಅಲ್ಲಿ ಸ್ವಾಮಿ ಇರತಕ್ಕಂಥದ್ದು. ಮೇಲ್ಗಡೆ ನಾವು ಪ್ರತಿಷ್ಠಾಪನೆ ಮಾಡಿರೋಂಥದ್ದು. ಗಂಗಾ ಹನುಮಯ್ಯನವ್ರಿಗೆ ಅವರಿಗೆ ಸ್ವಾಮಿ ಸ್ವಪ್ನದಲ್ಲಿ ಕಾಣಿಸ್ಕೊಂಡು ನಾನು ಇಂಥ ಕಡೆ ಇದ್ದೀನಿ, ತೊಗೊಂಡೋಗಿ ಪ್ರತಿಷ್ಠಾಪನೆ ಮಾಡಿ ಅಂತ ಹೇಳಿದ್ದು. ಇದು ಸುಮಾರು ಆವಾಗಲೇ ಒಂದು 45 ವರ್ಷ ಮೇಲಾಗಿದೆ.
ಈಗ ಅವರ ಮಕ್ಕಳು ಮತ್ತು ಮೊಮ್ಮಕ್ಕಳು ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಇವತ್ತು ಬ್ರಹ್ಮರಥೋತ್ಸವ 1:30ಗೆ ಇರೋದು. ಇವತ್ತು ತೇರೆಲ್ಲ 1:30ಗೆ ಎಳೀತಾರೆ. ಇದು ಬಂದು ಜ್ಯೇಷ್ಠಾದೇವಿ, ಷಣ್ಮಾತ್ಮನ ಹೆಂಡತಿ ಈ ಜ್ಯೇಷ್ಠಾದೇವಿ. ಇದು ತಮಿಳ್ನಾಡು ಮಧುರೆಯಲ್ಲಿ ಬಿಟ್ಟರೆ ಇನ್ನೆಲ್ಲೂ ಇಲ್ಲ, ಬೆಂಗಳೂರಲ್ಲಿ ಇಲ್ಲೇ ಇರೋದು. ಇದ್ರದ್ದೇ ಆದ ಒಂದು ಇತಿಹಾಸನೇ ಇದೆ. 48 ವರ್ಷದಿಂದ ಈ ದೇವಸ್ಥಾನ ನಡ್ಸ್ಕೊಂಡ್ ಬರ್ತಾ ಇದೀವಿ, ಜ್ಯೇಷ್ಠಾದೇವಿ ದೇವಸ್ಥಾನ. ಇವತ್ತು ಜಾತ್ರೆ ಪ್ರಯುಕ್ತ ಮುತ್ತಿನ ಅಲಂಕಾರ ಮಾಡಿದೀವಿ. ವರ್ಷ ವರ್ಷ ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟ್ ಅಲಂಕಾರ ಮಾಡ್ತಾ ಇರ್ತೀವಿ ಇಲ್ಲಿ. ಇವರಿಬ್ಬರು ರಾಹುಕೇತು, ಷಣ್ಮಾತ್ಮ, ಇವರು ಜ್ಯೇಷ್ಠಾದೇವಿ ಗಂಡ ಹೆಂಡತಿ, ಅವರಿಬ್ಬರು ಮಕ್ಕಳು ರಾಹುಕೇತು ಅಂತ.